ಕುಮಟಾದ ಬೃಹತ್ ಗೃಹೋಪಯೋಗಿ ಮಳಿಗೆ ಬ್ರೌನ್ ವುಡ್ ಮೊದಲ ವಾರ್ಷಿಕೋತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಆಚರಿಸಿಕೊಂಡಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಗ್ರಾಹಕರಿಗೆ ಸಿಹಿಯ ಜೊತೆಗೆ ಗಂಧದ ಸಸಿಯನ್ನ ನೀಡಿದ್ದು ವಿಶೇಷವಾಗಿತ್ತು.
ಕುಮಟಾ ತಾಲೂಕಿನಲ್ಲಿ ಆರಂಭವಾದ ಬೃಹತ್ ಗೃಹೋಪಯೋಗಿ ಮಳಿಗೆ ಬ್ರೌನ್ ವುಡ್ ಇದೀಗ ತನ್ನ ಮೊದಲ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಕುಮಟಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರುವ ಹೋಟೆಲ್ ಮಂದಾರ ಎಲೈಟ್ ಕಾಂಪ್ಲೆಕ್ಸ್ನಲ್ಲಿರುವ ಬ್ರೌನ್ ವುಡ್ ಶೋರೂಮ್ನಲ್ಲಿ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಖ್ಯಾತ ಗಾಯಕರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ನಂತರ ನಡೆದ ಸರಳ ಕಾರ್ಯಕ್ರಮದಲ್ಲಿ ಬ್ರೌನ್ ವುಡ್ ಶೋರೂಮ್ ಇದರ ಮಾಲೀಕರು ಹಾಗೂ ಹೋಟೆಲ್ ಮಂದಾರ ಎಲೈಟ್ ಇದರ ಮಾಲೀಕರಾದ ಗಣಪತಿ ಮಡಿವಾಳ್ ಹಾಗೂ ಬ್ರೌನ್ ವುಡ್ ಶೋರೂಮ್ನ ಎಲ್ಲಾ ಸದಸ್ಯರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ವಾರ್ಷಿಕೋತ್ಸವವನ್ನ ಆಚರಿಸಿದರು. ಈ ವೇಳೆ ಮಂದಾರ ಎಲೈಟ್ ಇದರ ಮಾಲೀಕರಾದ ಗಣಪತಿ ಮಡಿವಾಳ್ ಅವರು ಮಾತನಾಡಿ, ಬ್ರೌನ್ ವುಡ್ ಶೋರೂಮ್ ಕುಮಟಾದಲ್ಲಿ ಆರಂಭವಾಗಿ ತನ್ನ ಮೊದಲ ವಾರ್ಷಿಕೋತ್ಸವವನ್ನ ಆಚರಿಸಿಕೊಳ್ಳುತ್ತಿದೆ. ಇದೇ ರೀತಿ ರಾಜ್ಯದ ಎಲ್ಲೆಡೆ ತನ್ನ ಶಾಖೆಗಳನ್ನ ಆರಂಭಿಸಿ ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ವಸ್ತುಗಳು ದೊರೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ಬ್ರೌನ್ವುಡ್ ಅಂದ ತಕ್ಷಣನೇ ಒಂದು ಖುಷಿ ಆಗುತ್ತೆ. ಈಗ ಒಂದು ಒನ್ ಇಯರ್ ಬ್ಯಾಕ್ ಸಂತೋಷ್ ಸರ್ ಅಂತೇಳಿ ಮತ್ತು ರಾಜೇಶ್ ಸರ್ ಮತ್ತು ಗಿರೀಶ್ ಸರ್, ನಾವು ಇಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾಗ ಒಂದು ಫೈನ್ ಮಾರ್ನಿಂಗ್ ಅವರು ಇಲ್ಲಿ ಬಂದರು. ಬೆಳಿಗ್ಗೆ ಬಂದ ತಕ್ಷಣ ನಾವೊಂದು ಬ್ರೌನ್ವುಡ್ ಅಂತೇಳಿ ಒಂದು ಶೋರೂಮ್ ಓಪನ್ ಮಾಡ್ಬೇಕಂತಿದ್ದೀವಿ ಅಂತ ನನ್ನ ಹತ್ರ ಕೇಳಿದ್ರು. ನಾನು ಬ್ರೌನ್ವುಡ್ ಅಂದ ತಕ್ಷಣ ಆಲ್ರೆಡಿ ನಾನು ಉಡುಪಿಯಲ್ಲಿ ಕೇಳ್ಪಟ್ಟಿದ್ದೆ ಬ್ರೌನ್ವುಡ್ ಬಗ್ಗೆ. ಆಮೇಲೆ ಭಟ್ಕಳ ಓಪನ್ ಆಗಿತ್ತು, ಓಪನ್ ಆಗೋ ಟೈಮ್ ಆಗಿತ್ತು ಅವಾಗ. ನಾನು ಓಕೆ ಅಂತ ಹೇಳಿದೆ. ನಿಮ್ದು ಉದ್ದೇಶ ಏನು, ಇಲ್ಲಿ ಬರೋ ಕಾರಣ ಏನು ಕುಮಟಾ ಅಂತ ಕೇಳಿದೆ. ಅವ್ರ ಉದ್ದೇಶ ಒಂದೇ ಆಗಿತ್ತು, ಪ್ರತಿ ಒಬ್ಬರ ಮನೇಲೂ, ಅವರು ಬಡವರಿಂದ ಶ್ರೀಮಂತರು ಯಾರೇ ಆಗಿರಲಿ, ನಮ್ಮ ಉದ್ದೇಶ ಪ್ರತಿ ಒಬ್ಬರ ಮನೇಲೂ ಫರ್ನಿಚರ್ಸ್ ಮತ್ತು ಇಲೆಕ್ಟ್ರಾನಿಕ್ಸ್ ಐಟಮ್ಸ್ನ ನಮ್ಗೆ ಕೊಡೋದೇ ನಮ್ಮದು ಉದ್ದೇಶ. ಮತ್ತು ಮತ್ತೊಂದೇನೆಂದರೆ ಎಲ್ಲ ಥರದ EMI ಅದು ಏನು ಬೇಕು, ಬಡವರಿಗೆ ಏನೇನು ಸಹಾಯ ಆಗ್ಬೋದು, ಅವ್ರಿಗೆ ಯಾವ ಥರ ಬೇಕು ಅಂತ ಹೇಳೋದು ಒಂದು ಕೊಡೋದೊಂದು ಉದ್ದೇಶ ಇತ್ತು ಅಂತ ಹೇಳಿದ್ರು. ಆಮೇಲೆ ನಾನು ನನ್ನ ಸೈಡಿಂದ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ನೀವೇ ಮಾಡಿ ಇಲ್ಲಿ ಒಳ್ಳೇದಾಗಲಿ, ಆದರೆ ನಂದೊಂದು ರಿಕ್ವೆಸ್ಟ್ ಏನಂದರೆ ನಮ್ಮ ಜನರಿಗೆ ಕೆಲಸ ಕೊಡಿ, ನಮ್ಮ ಕುಮಟಾದವ್ರಿಗೆ ಕೆಲಸ ಕೊಡಿ. ಮತ್ತು ಅವರು ನೆಕ್ಸ್ಟು ಓಪನ್ ಮಾಡಿದ್ದು ಸಿರ್ಸಿಯಲ್ಲಿ, ದಾಂಡೇಲಿಯಲ್ಲಿ, ಅಲ್ಲೂ ಸೇಮ್, ಅಲ್ಲಿ ಆ ಊರಿನವ್ರಿಗೆ ಕೆಲಸ ಕೊಟ್ಟಿದ್ದಾರೆ ಅವರು. ನಾವು ಆ್ಯಕ್ಚುಲಿ ಅವ್ರ ಬಗ್ಗೆ ನಾವು ಖುಷಿ ಪಡ್ಬೇಕು. ಅವ್ರು ಇಲ್ಲಿ ಬಂದು ಅವರು ಆ ಥರ ಮಾಡ್ತಿದ್ದಾರೆ ಅಂದರೆ ನಮ್ಗೆ ಇಲ್ಲಿ ಒಂದು ಉದ್ಯೋಗ ಸೃಷ್ಟಿ ಆಗ್ತದೆ. ಈಗ ಒಂದು 15-20 ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟು ಇನ್ನೂ ಒಂದು 7-8 ಪ್ರಾಜೆಕ್ಟ್ ಇದೆ ಬರೋದು. ನೀವು ನಮ್ಮ ಸರ್ ಹೇಳ್ದಂಗೆ ಕರ್ನಾಟಕ ರಾಜ್ಯಾದ್ಯಂತ ಮಾಡೋಣ ಅಂತೇಳಿ 100% ಮಾಡ್ತೀವಿ ಸರ್, ಅದರಲ್ಲಿ ಪ್ರಶ್ನೆನೇ ಇಲ್ಲ, 100% ಮಾಡ್ತೀವಿ. ಮತ್ತು ಇವ್ರದ್ದು ಏನು ಮನಸ್ಥಿತಿ ಏನಿದೆ ಅಂದರೆ ಬಡವರಿಗೆ ಹೆಲ್ಪ್ ಆಗ್ಬೇಕು ಅಷ್ಟೇ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗ್ರಾಹಕರಿಗೆ ಸಿಹಿಯ ಜೊತೆ ಗಂಧದ ಸಸಿಯನ್ನ ನೀಡಲಾಯಿತು. ಬ್ರೌನ್ವುಡ್ ಶೋರೂಮ್ನ ಗ್ರಾಹಕರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
Vismaya news, Deepesh Naik, Kumta.